Audio Jungle.
ನಾವು ಕರ್ನಾಟಕ ಗೃಹ ಮಂಡಳಿ ಇಲ್ಲಿ ದಿನಾಂಕ ಐದು ಮೂರು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಸೇವೆಗೆ ಸೇರಿರುತ್ತೇನೆ. ಯಲಹಂಕ ಮೊದಲನೇ ಜಾಯಿನ್ ಆಗಿರೋದು ಯಲಹಂಕ ವಿಭಾಗ ಕಚೇರಿಯಲ್ಲಿ, ಕರ್ನಾಟಕ ಗೃಹ ಮಂಡಳಿ ವಿಭಾಗ ಕಚೇರಿಯಲ್ಲಿ ದಿನಾಂಕ ಐದು ಮೂರು ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಎರಡು ಸಾವಿರ ಇಸ್ವಿವರೆಗೂ ಆ, ಕಾರ್ಯನಿರ್ವಹಿಸುತ್ತೇನೆ. ಅಲ್ಲಿ ವಿವಿಧ ವಸತಿ ಬಡಾವಣೆಗಳಾದ two nought eight S F S, one one seven S F S, ನಂತರ ನಾಲ್ಕನೇ ಹಂತ ಮತ್ತು ಐದನೇ ಹಂತ ಕಾಮಗಾರಿಗಳ ಮೇಲ್ವಿಚಾರಣೆ ಮಾಡಿರುತ್ತೇನೆ. ಹಾಗೂ ಯಲಹಂಕ ಒಂದರಿಂದ ಐದನೇ ಹಂತದವರೆಗೂ ನಿರ್ವಹಣೆ, ಬೀದಿ ದೀಪಗಳ ನಿರ್ವಹಣೆ ಕಾರ್ಯ ನಿರ್ವಹಿಸುತ್ತೇನೆ. ನಂತರ ಎರಡು ಸಾವಿರ ಇಸ್ವಿನಲ್ಲಿ ರಾಯಚೂರು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಯೂನಿಟ್ ಮ್ಯಾನೇಜರಾಗಿ ಕೆಲಸ ವರ್ಗಾವಣೆಗೊಳ್ಳುತ್ತೇನೆ. ಅಲ್ಲಿ ನಾಲ್ಕು ಸುಮಾರು ನಾಲ್ಕೂವರೆ ವರ್ಷ ಸೇವೆ ಕರ್ನಾಟಕ ಗೃಹ ಮಂಡಳಿಯಲ್ಲಿ ಸಲ್ಲಿಸಿರುತ್ತೇನೆ. ತದನಂತರ ಕೋಲಾರಕ್ಕೆ ವರ್ಗಾವಣೆಯಾಗಿ ಎರಡು ಸಾವಿರದ ಐದರಲ್ಲಿ ಐದರಿಂದ ಆರರವರೆಗೆ ಕೋಲಾರ ಜಿಲ್ಲಾ ಯೋಜನೆ ಕಚೇರಿಯಲ್ಲಿ ಆ, ವ್ಯವಸ್ಥಾಪಕರಾಗಿ ಸೇವೆ ನಿರ್ವಹಿಸಿ ಬೆಂಗಳೂರು ಸ- ಬೆಂಗಳೂರು ಕೇಂದ್ರ ಕಚೇರಿಗೆ ಏಪ್ರಿಲ್ ಎರಡು ಸಾವಿರ ಆರರಲ್ಲಿ ವರ್ಗಾವಣೆ, ಕೋಲಾರದಿಂದ ವರ್ಗಾವಣೆ ಆಗಿರುತ್ತೇನೆ. ನಂತರ ಈ ದಿನಾಂಕದವರೆಗೂ ಸೇವೆ ಸಲ್ಲಿಸುತ್ತೇನೆ.
ಇಲ್ಲೇ ನಿವೃತ್ತಿ.
ಗೃಹ ಮಂಡಳಿಯಲ್ಲಿ ನನಗೆ ಆ, ಸಹಕರಿಸಿದಂಥ ಎಲ್ಲ ಹಿರಿಯ ಅಧಿಕಾರಿಗಳು, ಆಮ ನಂತರ ಪ್ರಸ್ತುತ ಇರುವ ಎಲ್ಲ ಅಧಿಕಾರಿಗಳು ನನಗೆ ಸಹಕಾರ ಕೊಟ್ಟಿರೋದ್ರಿಂದ ಭಾಳ ಸಂತೋಷವಾಗಿರುತ್ತೆ. ಆಮೇಲೆ ನಮಗೆ ತುಂಬ ಹೃದಯ ಧನ್ಯವಾದಗಳು ಎಲ್ಲರಿಗೂ.
ಸರ್, ನೀವು ಸರ್ವಿಸ್ ಮಾಡಿದ್ದೀರಾ, ನಿಮ್ಮ ಸಹೋದ್ಯೋಗಿಗಳಿಗೆ ಏನು ಹೇಳ್ತಾರೆ? ಇವತ್ತು ರಿಟೈರ್ಡ್ ಆಗ್ತಾ ಇದ್ದಾರೆ.
ಅವ್ರಿಗೆ ಏನು ಹೇಳ್ತಾರೆ?
ಏನು ಹೇಳ್ಬೋದು?
ಸಹೋದ್ಯೋಗಿ ಆ, ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಲು ಆ, ಮಂಡಳಿ, ಆಮೇಲೆ ಆ, ಮಂಡಳಿ ವಸತಿ ಬಡಾವಣೆಗಳು ಆ, ಒಳ್ಳೊಳ್ಳೆ ಪ್ಲೇಸಲ್ಲಿ ಜನರಿಗೆ ಹಂಚಿಕೆ ಮಾಡುವ ಉದ್ದೇಶ ಇರುತ್ತದೆ. ಆದ್ದರಿಂದ ಎಲ್ಲರೂ, ಎಲ್ಲ ಇಂಜಿನಿಯರ್ಗಳು ಆಗಲಿ, ಹಂಚಿಕೆ ವಿಭಾಗದವರಲ್ಲಿ ಸುಸೂತ್ರವಾಗಿ ಕೆಲಸ ಮಾಡಿದರೆ ಮಂಡಳಿ ಗುರಿ ಮುಟ್ಟಲು ಯಾವುದೇ ಅನುಮಾನವಿರುವುದಿಲ್ಲ.
ಓಕೆ
ಓಕೆ, ನಿಮ್ಮ ನಿವೃತ್ತ ಜೀವನ ಸುಖವಾಗಲಿ. ನಿಮಗೆ ಶುಭಾಶಯ.
ಮಾಧ್ಯಮದ ಮುಖಾಂತರ ನಿವೃತ್ತಿ ಜೀವನ ಒಳ್ಳೇದಾಗಲಿ ಸರ್.